ಈ ರೋಡಲ್ಲಿ ಒಂದು ದೊಡ್ಡ ಇನೋವಾ ಗಾಡಿ ಹೋಗ್ತಾ ಇತ್ತು. ಇನೋವಾ ಗಾಡಿ ಮುಂದೆ ಒಂದು ಕಿಯಾ ಗಾಡಿ ಹೋಗ್ತಾ ಇತ್ತು ಚೆನ್ನಾಗಿ. ಆ ಕಿಯಾ ಗಾಡಿ ಮುಂದೆ ಒಂದು ಬಿ ಎಮ್ ವಿ ಗಾಡಿ ಹೋಗ್ತಾ ಇತ್ತು. ಬಿ ಎಮ್ ವಿ ಗಾಡಿ ಮುಂದೆ ಒಂದು ಬೆನ್ಸ್ ಗಾಡಿ ಹೋಗ್ತಾ ಇತ್ತು. ಎಲ್ಲ ಕಾಸ್ಟ್ಲಿ ಗಾಡಿ ಅಮ್ಮ, ಎಲ್ಲ ಲಕ್ಷ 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 ಕೋಟಿ.
ಹ್ಞೂ ಹ್ಞೂ
ಆ ಬೆನ್ಸ್ ಗಾಡಿ ಮುಂದೆ ಒಂದು ಆ್ಯಂಬುಲೆನ್ಸ್ ಹೋಗ್ತಾ ಇತ್ತಂತೆ. ಇದರ ಮಾಲೀಕ ಆ್ಯಂಬುಲೆನ್ಸಲ್ಲಿ ಹೋಗ್ತಾ ಇದ್ದ.
ಹ್ಞೂ
ಏನು ಮಾಡೋದು, ಎಷ್ಟಿದ್ರೆ ಏನು,
ಎಷ್ಟಿದ್ರೇನು ಅದೇ ರೀ, ನಾವೆಲ್ಲ ಅದನ್ನು ತಿಳ್ಕೊಂಡೆ ನಮ್ಗೆ.
ಲಕ್ಷ ಲಕ್ಷ ಗಾಡಿ ಮೇಲೆ ಇರ್ಲಿಲ್ವಲ್ಲ.
ಅವನು ಅದು ಅಂತ ಈ ಗಾಡೀಲಿ ಅವನ್ನ ಕರ್ಕೊಂಡು ಹೋಗ್ತಿಲ್ಲ ಅವರು, ಅವನೇ ಮಾಲೀಕ, ಆದರೆ ಅವನು ಆ್ಯಂಬುಲೆನ್ಸಲ್ಲೇ ಹೋಗ್ಬೇಕು.
ಹೌದು ರೀ, ಹೌದು ರೀ, ಹಂಗಿರುತ್ತೆ, ಹಂಗೆ ಐತ್ರಿ.
ಪರಿಸ್ಥಿತಿ ಹೆಂಗಾಗ್ಬಿಡುತ್ತೆ ಅಂತ.
ನಾವು ಇದನ್ನೆಲ್ಲ ನೋಡಿ ಇವ್ರಿಗೆ ನೀವು ಏನು ಹೇಳಾಕತ್ತೀರಿ, ಇವ್ರು ಇನ್ನೂ ಸಣ್ಣ ಸಣ್ಣವ್ರು ಇದ್ರು ನೋಡಪ್ಪ, ನಿಮ್ಮ ಅಪ್ಪ ಹಿಂಗೆ, ನಿಮ್ಮ ದೊಡ್ಡಪ್ಪರು ಹಿಂಗೆ, ನಮ್ಮ ಜನ ಸೋಮನಟ್ಟಾರ ಅಂದ್ರೆ ಅಗದಿ ನನ್ನ ನನ್ನ ಸೋಮನಟ್ರಗತ್ಲೆ ನೀ ನನಗೆ ಜೀವನ ಮಾಡಿದ್ರೆ ಸಾಕಂತಿದ್ದೆ. ಈಗ ಅವ್ರ ದೊಡ್ಡಪ್ಪನ ಮೀರಿಸಿಬಿಟ್ರೆ ಅವ್ರ ದೊಡ್ಡಪ್ಪ ಒಬ್ಬ ನೋಡಾಕಿಲ್ಲ ನೋಡ್ರಿ ಮೊನ್ನೆ ಹೋದ್ರೆ. ನಾ ಇವ್ರಿಗೆಲ್ಲ ಹಂಗೆ ಹೇಳ್ಕೊಟ್ಟಿದ್ದ ಆ ಪಾಠ ಕೇಳಿ ಕೇಳಿ ಏನಂತಾನೆ, ಯವ್ ನೀ ಯಾರ ನೀತಿ ಹೇಳಾಕತ್ರ ನಮ್ಮ ತಲೆ ನಮ್ಮೊಂದು ಇದನ್ನೇ ಕೇಳೀನಿ.
ತುಂಬ ಮಾತಾಡ್ತಾಳೆ ಅಮ್ಮ, ಬರೀ ಅದನ್ನೇ ಹೇಳೋದು, ಹಂಗಿರ್ರಿ ಹಿಂಗಿರ್ರಿ ಹಂಗೆ ಮಾಡ್ರಿ.
ಹ್ಞೂ ಅದನ್ನು ಹಂಗೆ ಹೇಳಿದಾಗನೇ ಈ ಲೆಕ್ಕಕ್ಕೆ ಬಂದರ್ರಿ ಅವ್ರು.
ಅದಕ್ಕೆ ನೀವು ಇಷ್ಟ ಆಗ್ತೀರ ತುಂಬ ಜನ.
ಹಾಂ ರೀ, ಅದನ್ನು ಹೇಳಿ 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 ನೋಡಪ್ಪ ನಿಮ್ಮ ಅಪ್ಪಿಲ್ಲ. ನಾ ಇನ್ನೊಂದು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ ಯಾರು. ನಾ ಹೇಳ್ತಿದ್ನಿ ನೋಡು, ನಿಮ್ಮ ಅಪ್ಪನ ಬಿಟ್ಟು ನೀವು ಏನಾದರೂ ಮಾಡಿದ್ರೆ ನಮ್ಮ ಕಡೆ ಒಂದು ಬೈಗಳೈತ್ರಿ, ಅಪ್ಪಿಲ್ಲದ ಮಕ್ಳಿಗೆ ರಾಂಡು ಮಂಡಿ ಮಕ್ಳು ರಾಜ್ಕುಮಾರ್ ಆಗಿ ಆಗಿಬಿಡ್ತೀರಿ ನೀವು. ನಾ ಎಷ್ಟು ಚಂದ ಸಂಸಾರ ಮಾಡಿದ್ರು ನಿಮ್ಮ ಅಪ್ಪ ಇಲ್ದ ನನ್ನ ಯಾರೂ ಮುಂದೆ ಕರೀದಿಲ್ಲ. ನಾನು ಯೋ ನಾ ರಾಜ್ಕುಮಾರ ಅಲ್ಲೋ, ಯೋ ನಾ ರಾಜ್ಕುಮಾರ್ ಅಲ್ಲೋ, ಇದೋ ಮಂದಿ ಯೋ ನೀ ಇನ್ನೊಮ್ಮೆ ಅನ್ಬೇಡ ನಮಗೆ, ನಾವು ಹಂಗಿರಂಗೇ ಇಲ್ಲ. ಯಾವತ್ತೂ ಶೋಕಿ ಮಾಡಲಿಲ್ಲ ರೀ, ಇಬ್ಬರು ಮಾಡಲಿಲ್ಲ ರೀ ಅವ್ರು. ಒಂದು ಶೋಕಿ ಮಾಡಲಿಲ್ಲ, ಒಂದು ಬಟ್ಟೆ ಚೆನ್ನಾಗಿ ತೊಡಲಿಲ್ಲ. ಈಗ ನೋಡ್ರಿ ರಾಜರು ರಾಜರ ಥರ. ಅದಕ್ಕೆ
ಎಲ್ಲೂ ಕೇಳಿಲ್ವಾ ನಮ್ಮನ್ನೆಲ್ಲ ಕರ್ಕೊಂಡೋಗು ಎಲ್ಲಾರು ಅಂತ ಕೇಳಲಿಲ್ವಾ ನೀವು ಮಕ್ಕಳನ್ನ?
ನಮ್ಮನ್ನ ಕರ್ಕೊಂಡು ಹೋಗೋಣ ನಂಗೆ ಪಾಪ ಅವ್ರು ಅವಾಗ ಹಂಗಿರ್ಲಿಲ್ಲಲ್ಲ.
ಅಲ್ಲ, ಈಗ ಈಗ
ಈಗ ನಾವು ಹೋಗ್ತೀನಂದ್ರೆ ನಮ್ಗೆ ಹೋಗಕ್ಕೆ ನಮಗೆ ಇಷ್ಟ ಇಲ್ಲ ರೀ.
ಇಷ್ಟ ಇಲ್ವಾ? ಅಲ್ಲೆಲ್ಲೂ ಬಾಂಬೆ ನೋಡಬೇಕು, ಡೆಲ್ಲಿ ನೋಡಬೇಕು, ಕಾಶ್ಮೀರ್ಗೆ ಹೋಗ್ಬೇಕು, ಕಾಶಿಗೆ ಹೋಗ್ಬೇಕು,
ಹ್ಞೂ ಯಾಕಂದ್ರೆ ಏ ಅದೇ ಅದು ಹ್ಞೂ ಹ್ಞೂ
ದೇವಸ್ಥಾನ ಒಳಗಡೆ ಹೋದ್ರೆ ಏನು ಅಂತ ಗೊತ್ತಾ ಅಮ್ಮ, ನೀವೆಲ್ಲ ಹೋಗ್ಬರ್ರಪ್ಪ, ನಾ ಅಡಿಗೆ ಮಾಡ್ಕೊಂಡು ಕುಂಡಿರ್ತೀನಿ.
ನಾ ಯಾವತ್ತೂ ಅವ್ರು ಬರೋರಾಗ ನಾ ಅಡುಗೆ ಮಾಡ್ಕೊಂಡು ಉಣ್ಸೋದ್ರಾಗ ತೃಪ್ತಿ ರೀ.
ಈಗ್ಲೂ ಅಂಥದ್ದು ಏನೂ ಇಲ್ಲ, ಉಣಿಸೋದ್ರಾಗ ತೃಪ್ತಿ.
ಇನ್ನೊಬ್ರು ಊಟ ಮಾಡಿ ಖುಷಿ ಪಟ್ಟು ಹೊಟ್ಟೆ ತುಂಬ ಹಾರೈಸ್ಬೇಕು.
ಹಾಂ ಉಣ್ ಖುಷಿ ಪಡಿ ಅದು. ಹಾಂ ಅದೇ
ಮೊನ್ನೆ ನೋಡ್ರಿ ಶೃಂಗೇರಿಗೆ ಹೋದಿದ್ರು, ಶೃಂಗೇರಿಗೆ ಅವರೆಲ್ಲ ದೇವಸ್ಥಾನಕ್ಕೆ ಹೋಗ್ಬಾರ್ದ್ರಾಗ ಅಡಿಗೆ
ಹಾಂ,
ನಾವು ಮಾಡ್ಕೊಂಡು ನಮ್ಗೆ ಅದು ಅದೇ ನಮ್ಗೆ ರೂಢಿ ರೀ.
ಮಾಡ್ಕೊಂಡ್ರು.
ನಮ್ಗೆ
ಅಂಥದ್ದೇನು ಆಸೆ ಇಲ್ಲ. ಈಗ ಅಮ್ಮ ಈಗ ಚೆನ್ನ ಚೆನ್ನಾಗಿ ಸೀರೆ ಹಾಕೊಂಡ್ರೆ ಒಂದಿನ ನಂಗೆ ಅದು ಬೇಕು ಇದು ಬೇಕು ಅಂತ ಏನೂ ಕೇಳಿದ್ದಲ್ಲ.
ನಮ್ಗೆ ಇನ್ನೊಂದು ಹೇಳ್ತೀನಿ ರೀ, ಕೇಳಿದ್ರೆ ಮಕ್ಳು ಈಗೆಲ್ಲ ಅನುಕೂಲ ಐತ್ರಿ. ಅವಾಗ ನಾ ಕೇಳಿದ್ರೆ ನನ್ನ ಮಕ್ಳು ಎಲ್ಲಿ ತಂದು ಕೊಡ್ತಾರೆ, ಅವ್ರಿಗೆ ಯಾರ್ದು ಸಪೋರ್ಟ್ ಇಲ್ಲ. ಒಂದು ಬೀಗರೂ ಅವ್ರಿಗೆ ನಿಂತು ಮಾಡಲಿಲ್ಲ ರೀ. ಆಮೇಲೆ ದೊಡ್ಡಪ್ಪನೂ ಇಲ್ಲ, ಕಾಕಂದ್ರು ಇಲ್ಲ, ಫ್ರೆಂಡ್ಸ್ಗಳನ್ನ ಅದೇ ಹೇಳಿದ್ನಲ್ಲ ರೀ, ಒಂದಿಬ್ಬರು ಮೂರು ಮಂದಿ ಅಭಿಮಾನಿ ಮಕ್ಳದ್ದು ಹೇಳೋದೈತೆ ಅಂತ. ಅವ್ರಿದ್ದಾಗನ ಇಲ್ಲಿ ತನ ಇವರು ಅವ್ರು ಬಂದಾರ್ರಿ. ಅದಕ್ಕೆ ಅವ್ರು ಕೇಳಿದ್ರೆ ಎಲ್ಲಿದ್ದು ಕೊಡ್ತಾರೆ, ನಾವೇ ಏನಾರ ಮಾಡಿ ನಮ್ಮದು ನಾವೇ ರೂಪಿಸ್ಕೋಬೇಕು. ಇಲ್ಲೇ ಇನ್ನೊಂದು ಹೇಳ್ತೀನಿ ರೀ, ಯಾವ ಮಕ್ಕಳಾಗಲಿ ಸೊಸೆಂದ್ರಾಗಲಿ ಯಾರೇ ಆಗಲಿ ಯಾರನ್ನೂ ಇಲ್ಲಿ ಸಪೋರ್ಟ್ ಮಾಡೋದ್ರಿಲ್ಲ. ನಮ್ಮದು ನಾವೇ ರಾಜ ಆಗಿ ನಾವೇ ಅವ್ರನ್ನ ಎಬ್ಬಿಸಿ ನಿಲ್ಲಿಸ್ಬೇಕು. ನಾವು ನಿಂದ್ರಿಸಿಂದ ಎಲ್ಲರೂ ನೋಡ್ತಾರೆ.
ಅದಕ್ಕೆ ಹೇಳಿದ್ದು ನಾನು ಗಟ್ಟಿಗಿತ್ತಿ ನೀವು ಅಂತ.
ಹಾಂ ಹಾಂ
ಬೇರೆಯವರು ನಮ್ಮನ್ನ ಸಹಾಯ ಮಾಡಲಿ ಅಂತ ಕುತ್ಕೊಳ್ಳೋದು ಬೇಡ.
ಯಾರಾರ ಈಗ ಒಬ್ಬೊಬ್ರು ನಾವು ಅಮ್ಮ ನಾವು ತುಂಬ ಬಡ್ರು ಇದೀವಿ ಅಂತ ಕಮೆಂಟ್ ಹಾಕ್ತಾರಲ್ಲ, ನಾ ಅವ್ರದ್ದು ನೋಡಿ ಬೈತೀನಿ, ನೀವು ಏನು ಉದ್ಯೋಗ ಮಾಡ್ತೀರன்னு ಹೇಳ್ರಿ, ಎಲ್ಲಿ ಬಂದು ಒಂದು ವಾರ ಬಜ್ಜಿ ಮಾಡಿಕೊಡ್ತೀನಿ, ನಿಮ್ಗೆ ಎಲ್ಲಿ ಬೇಕು ಹೇಳ್ರಿ ಬೋಂಡ ಮಾಡಿಕೊಡ್ತೀನಿ, ಬೇಕಾದಂಗೆ ನಿಮ್ಗೆ ದೋಸೆ ಮಾಡೋದು ಕಲಿಸ್ತೀನಿ. ದುಡಿದ್ರೆ ಯಾರು ಯಾರೂ ಬಡವ್ರಲ್ರಿ ದುಡಿದ್ರೆ.
ಇದು ಒಳ್ಳೆ ಮಾತಿದು.
ಹಾಂ ರೀ, ನಾ ಹಿಂಗಾಗಿ ಎಷ್ಟೋ ಮಂದಿನ ಹೋಗಿ ಹೋಗಿ ನಾನು ಅವನ್ನೆಲ್ಲ ನಮ್ಗೆ ವಿಡಿಯೋ ಮಾಡೋಕೆ ಬರೋದಿಲ್ಲ ರೀ. ನಾವು ಹೋಗಿ ಅವ್ರನ್ನ ನಿಂತು ಇದನ್ನ ಹಿಂಗೆ ಮಾಡಿರಿ, ಇದನ್ನ ಹಿಂಗೆ ಮಾಡಿರಿ.
ಬಟ್ ಇದು ಒಳ್ಳೆ ಮಾತು, ದುಡಿದ್ರೆ ಯಾರೂ ಬಡವರಲ್ಲ.
ಹಾಂ, ಬಡವ್ರಲ್ರಿ. ನಾ ಇವ್ರಿಗೆ ಅದನ್ನ ಅಂತೀನಿ, ನಮ್ಗೆ ಒಂದು ದಿವ್ಸನೂ ನಾವು ಬಡ್ರು ನಾವು ಒಂದಲ್ಲ ಅಂತೇಳಿ ಅದ ಎದ್ದಿರಿ ಮಾಲಿಕ್ಪುರದಾಗ. ಅವ್ರು ಅನ್ನೋರು ನಮ್ಗೆ, ನೀವೇನು ಬೇ ಅರ್ಧ ಕಿಲೋ ಅಕ್ಕಿ ಅವರು, ನನಗೆ ಅರ್ಥನ ಅಕ್ಕಿ ಇರಲಿಲ್ಲ ರೀ ಅವಾಗ. ಅರ್ಧ ಕೆ ಜಿ ಅಕ್ಕಿ ಅವ್ರು ಅದಿರಿ ನೀವು, ಎದಕ್ಕೆ ಚಿಂತೆ ಮಾಡ್ತೀರಿ? ಅವಾಗೇನು ಇವು ಮಕ್ಕಳು ಸಣ್ಣವು ರೀ, ನಮಗೆ ಫ್ರಿಜ್ ಬೇಕು, ಕಾಟ ಬೇಕು, ಚಂದನ ಮನೆ ಬೇಕು. ನಾವು ಬೆಂಗ್ಳೂರ್ನ್ಯಾಗ ಎಲ್ಲ ಹೆಂಗಿದ್ವಿ ಹಂಗೆ ಮಾಡ್ಬೇಕಾದ್ರೆ ನನಗೆ ಇನ್ಸಾಲ್ಮೆಂಟ್ ನಾವು ಮಾಡಿದ್ರೆ ತುಂಬಕ್ಕೆ ಆಕ್ಕಿರಲಿಲ್ಲ. ಇನ್ಸಾಲ್ಮೆಂಟ್ನವ್ರ ಮನೆಗೆ ಬಂದ್ರೆ ಮರ್ಯಾದೆ ಹೊಕ್ಕಿತ್ತು. ಅವ್ರು ನನಗೆ ಅನ್ನೋರು, ನೀವು ಎಷ್ಟು ಚಿಂತೆ ಮಾಡ್ತೀರಿ, ಅರ್ಧ ಕಿಲೋ ಅಕ್ಕಿ ಅವ್ರು.
ಸಾಲ ಮಾಡೋಕ್ಕೂ ಭಯ ಬೀಳ್ತಿತ್ತು ನಮ್ಮಮ್ಮ.
ಸಾಯ ಸಾಲ ಅಂತೂ ನನಗೆ ಯಜಮಾನ್ರನ್ನ ಸಾಲ ಮಾಡೋರು. ನಾವು ಇನ್ನತನ ನಮ್ಮ ತಾಯಿನ ಏನೂ ಕೊಟ್ಟಿಲ್ಲ ಅಂತೀನಲ್ರಿ, ಅದೊಂದು ನಮ್ಗೆ ನೀತಿ ಪಾಠ. ಒಂದು ರೂಪಾಯಿ ಸಾಲ ಮಾಡೋದು ಕಲಿಸಿಲ್ಲ. ನಮ್ಗೆ ಸಾಲ ಬೇಕಂದ್ರೆ ನಮ್ದು ಏನನ್ನ ವಸ್ತು ಕೊಟ್ಟು ನಾವು ಇಸ್ಕೊತಿದ್ದೀವಿ ರೀ ಅವಾಗ.
ಈಗ ನಮ್ಗೆ ಹೇಳಿ, ಸಂತೋಷವಾಗಿರೋದು ಜೀವನದಲ್ಲಿ ಅಂದರೆ ಹೆಂಗೆ?
ಸಂತೋಷವಾಗಿರೋದಂದ್ರೆ ನೋಡ್ರಿ, ಮೊದಲು ಎಲ್ಲರಿಗೂ ಹೇಳ್ತೀನಿ, ನಮ್ದು ಏನೇ ಬಂದರೂ ನಮ್ಮದನ್ನು ನಾವು ಬಿಡಬಾರ್ದು. ಯಾರು ಬೇಕಾದವ್ರು ಬಂದು ಇವತ್ತು ಹೇಳಿ, ನಾವು ನಮ್ಮದು ನಾವು ಬಿಡಬಾರ್ದು.
ನಮ್ಮನ್ನ ಬಿಡಬಾರ್ದಂದ್ರೆ
ಒಂದನೇದು ನಮ್ಮ ಮನಸ್ಸಿನಾಗ ಇರೋದನ್ನ. ಈಗ ಬರ್ರಿ ಬರ್ರಿ ಅಲ್ಲಿ ಬಾಕ ಭಾಳ ಕೊಡ್ತಾರೆ ನಿಮ್ಗೆ, ಅಲ್ಲಿ ಹೋಗಿ ನಾವು ತೊಗೊಂಬರೋಣ ಅಂದ್ರೆ ಅದು ನಮ್ಗೆ ಸಿಗಂಗಿಲ್ಲ. ನಮ್ಮ ಮನಸ್ಸಿನಾಗಿಂದ ನಾವು ಬಿಡಬಾರ್ದು, ನಮ್ಮ ಮೊದಲು ಕೈಯಾಗ ಕೆಲಸ ಇರ್ಬೇಕು.
ಏನು ಜೀವನದ ಸಾರ್ಥಕತೆ ಅಂದ್ರೆ ಏನಮ್ಮ? ಹುಟ್ಟಿದಕ್ಕೆ ಸಾರ್ಥಕ ಆಯಿತು ಅಂತಾರಲ್ಲ, ಏನು ಹೆಂಗಿರ್ಬೇಕು?
ಉಂಡು ತಿಂದು ಹಂಗೆ ಸಾಯೋದಲ್ರಿ, ಯಾವ್ದಾರ ಒಂದು ಸಾಧನೆ ಮಾಡ್ಬೇಕು. ಇವತ್ತೀಗ ನಮ್ಮ ಮನೆ, ನನ್ನ ಮಕ್ಕಳು, ನನ್ನ ಸೊಸೆಯರು, ಇದು ನಂದೊಂದು ಸಾಧನೆನ. ಯಾಕಂದ್ರೆ ಎಲ್ಲ ಇದ್ರೂ ಸಾಧನೆ ಮಾಡೋಕ್ಕಾಗಲಾರ್ದು ಎಷ್ಟೋ ಮಂದಿ ಸತ್ತು ಹೋಗ್ಯಾರ ನನ್ನ ಕಣ್ಣು ಮುಂದೆ ನೋಡಿ ನಾ. ಅದನ್ನೆಲ್ಲ ನಾವು ನೋಡಿ ನಾವು ಎಲ್ಲರಿಗೂ ನಮ್ಮ ಥರನ ನೋಡಿ ಗಟ್ಟಿ ಆಗಕ್ಕೆ ದೇವ್ರ ಶಕ್ತಿ ಕೊಡೋದಿಲ್ಲ. ಆದ್ರೆ ನಾವು ಹೇಳಿಂದರ ಜನ್ರು ಕೇಳಲಿ ಅಂತೀನಿ ರೀ.
ಏ ನಿಮ್ಮ ಕಾಲ ಅದು, ನಮ್ಮ ಕಾಲ ಇದು ಅಂತಾರಲ್ಲ ಇವತ್ತೇನು?
ಅದೇ ಈಗ ಅಮ್ಮ ಅಲ್ಲ, ಸಾಧನೆ ಅಂದ್ರೆ ಬೇರೆ ಕಡೆ ಸಾಧನೆ ಮಾಡ್ಬೇಕು ಅಂತೇನಿಲ್ಲ, ನಿಮ್ಮ ಮನೆತನನೇ ನೀವು ಎಬ್ಬಿಸ್ರಿ,
ಮನೆ, ಮಕ್ಕಳು, ಒಂದು ಉದ್ಯೋಗ, ನಿಮ್ಮಂಥವ್ರನ್ನ ಕರೀದು ಕೊಡೋದು ತೊಗೊಳ್ಳೋದು ಅದು ಒಂದು ಸಾಧನೆನ ರೀ.
ನಿಮ್ ಅದೇ ಸಾಧನೆ.
ಈಗ ನಿಮ್ಮ ಕಾಲ ಅದಾಯಿತು, ಇವಾಗ ಬೇರೆ ಜನ್ರೇಷನ್ ಚೇಂಜು, ಇವಾಗೆಲ್ಲ ಹೊಸತನ ಅಂತಾರಲ್ಲ, ಅವ್ರಿಗೆಲ್ಲ ಏನು ಹೇಳ್ತೀರಾ ನೀವು?
ಅವ್ರಿಗೆ ಹೇಳ್ತಾನೆ, ಮೊದಲು ಕಾಯಿನ್ ಬ್ಯಾಗ್ಸ್ ಇತ್ತು ರೀ, ಒಂದು ರೂಪಾಯಿ ಕಾಯಿನ್ ಹಾಕಿ ನಾವು ಹಲೋ ಅಂತಿದ್ವಿ.
ಹಾಂ ಹೌದು, ಫೋನು ಹಾಂ
ಈಗ ಇಂಟರ್ನ್ಯಾಷ್ನಲ್ ಬಂದೈತಿ, ಕೈಯಾಗ ಫೋನ್ ಐತಿ. ನಾವು ಎಲ್ಲ ನಾವು ಮೊದಲು ಹಿಂಗಿರಲಿಲ್ಲ ರೀ.
ಹ್ಞೂ
ನಾವು ಮೊದಲು ಭಾಳ ನಮ್ಮನ್ನು ನೋಡಿದ್ರೆ ಯಾರೂ ಕರಿತಿರ್ಲಿಲ್ಲ ಹತ್ರಕ್ಕೆ, ಹಂಗಿದ್ವಿ. ಈಗ ನಾವು ಜನ್ರೇಷನ್ ಚೇಂಜ್ ಆಗಿಂದ ನಮ್ಮದು ನಾವು ಬಿಟ್ಟಿಲ್ಲ, ಶೋಕಿನೂ ಮಾಡ್ತೀವಿ.
<laughs> ಪಿಜ್ಜಾ ಬರ್ಗರು ಎಲ್ಲ ತಿಂತೀರಾ?
ಅದು ಯಾವುದು ತಿಂದಿಲ್ಲ ರೀ. ಇವು ನೋಡಿ ಒಂದು ಸಲ ತಿಂದೀನಿ ರೀ.
ನೋ ನೋಡಿದ್ದೀರಾ ಪಿಜ್ಜಾ ಹೆಂಗೆ ತಿಂದಿದ್ದೀರಿ?
ಹ್ಞೂ ತಿಂದೀನಿ ತಿಂದೀನಿ ರೀ.
ಚೆನ್ನಾಗಿತ್ತಾ? ಚೆನ್ನಾಗಿತ್ತು.
ಚೆನ್ನಾಗೇನು ಇರಲಿಲ್ಲ ಅಂದ್ರೂ ಪಾಪ ಅವಾಗ ಚಪಾತಿ ರೋಲರ್ ಸುತ್ತಿ
ಚೆನ್ನಾಗಿ.
ಚಪಾತಿ ಅಲ್ಲ ಅದು.
ಅಲ್ಲ ಇಲ್ಲ ಮತ್ತು ನಾನು ನಾನು ಅಂದ್ಕೊಂಡಿದ್ದೀನಿ ಇವರಿಗೆ ಚಪಾತಿ ಮ್ಯಾಗ ತುಪ್ಪ ಉದುರಿಸಿ ಖಾರ ಉದುರಿಸಿ ಅದಕ್ಕೆಲ್ಲ ತತ್ತಿ ಆಮ್ಲೆಟ್ ಹಾಕಿ ನಿಂಗೆ ಸುತ್ತಿ ಕೊಡ್ತೀವಲ್ಲ ಅದು ಪಿಜ್ಜಾಪ್ಪ.
ಹಾಂ, ಓ ನೀವು ಅನ್ಕೊಂಡಿದ್ದು. ಹಾಂ, ಪಿಜ್ಜಾ
ಇದನ್ನಂಟ ಮ್ಯಾ ಅದನ್ನ ಹೇಳ್ತಿದ್ದೀನಿ ರೀ ಇವ್ರಿಗೆ.
ಅದು ಫ್ರೆಂಚ್ ಫ್ರೈಸು, ಗೋಬಿ ಮಂಚೂರಿ.
ಅವು ಎಲ್ಲ ಗೊತ್ತಿಲ್ಲ. ಇವರು ಈಗೆಲ್ಲ ಸ್ವಸ್ಥರ ಜೋಡಿ ಸೇರಿ ನಾವು ಸ್ವಲ್ಪ ತಿಂದೀವಿ ರೀ.
ಹಾಂ, ಓ ತಿಂದಿದ್ದೀರಿ?
ಹಾಂ ತಿಂದೀವಿ ರೀ.
ಹಾಂ, ಸೊಸೆ ಜೋಡಿ ಸರಿ.
ಒಂದೆರಡು ಒಂದೆರಡು ತಿನ್ನಿರಿ ನೋಡ್ಯಾರ ನೋಡಿರಿ.
ನಾನು ಹೆಂಡತಿ ಕೆಲಸ ಇಲ್ಲ, ನಮ್ಮ ಅತ್ತಿಗೇನು ಪೆದ್ದಿ,
ಹಾಂ
ಹಾಂ, ಓಕೆ.
ಅದು ಪೆದ್ದಿ, ಅಕ್ಕಿಗೆ ಏನು ಗೊತ್ತಾಗಲ್ಲ.
ನೀವು
ನನ್ನ ಹೆಂಡತಿ ಎಲ್ಲ
ಹ್ಞೂ
ಹಾಂ, ನೇಹ ಎಲ್ಲ.
ಹಾಂ ಎಲ್ಲ ಫುಲ್ಲು ಅವ್ರು ಬಂದಮೇಲೆ ನಮಗೆ ಪಿಜ್ಜಾ ಬರ್ಗರ್ ಎಲ್ಲ
ಆಕಿನ ಸ್ನೇಹ ಬಂದಮೇಲೆ ನಮ್ಗೆ ಸ್ನೇಹ ಬಂದಮೇಲೆ ನಮ್ಮ ಸೊಸೆ ದೊಡ್ಡಕಿನ್ನ ಲಂಗ ದಾವಣಿ ಉಡಿಸ್ಕೊಂಡು ಇದಕ್ಕೆ ಮಾಲಿಗೆ ಹೋದೀನಿ ರೀ ಫಸ್ಟ್.
ಹಾಂ ಹಾಂ ಹಾಂ
ನಮ್ಗೆ ಗೊತ್ತೇ ಇಲ್ಲ ಪಿಜ್ಜಾ ಬರ್ಗರ್ ತಿನ್ನೋದು ಅಂತೇಳಿ. ಅವಾಗ ಒಂದು ನೂರು ರೂಪಾಯಿ ಇತ್ತು ರೀ ಪಿಜ್ಜಾ, ಈಗ ಅದು ಐದಾರು ನೂರು ರೂಪಾಯಿ ಹ್ಞೂ
ಹಾಂ
ಐದಾರುನೂರು ರೂಪಾಯಿ ಹ್ಞೂ
ಆಗೈತೆ. ಆಕೆ ಅಂದ್ಲ ಪಿಜ್ಜಾ ಅಂದ್ರೆ ಏನವ್ವ ಅತ್ತೆ ಅಂದಳ್ರಿ. ಭಾಳ ಒಳ್ಳೆಕಿ ನಮ್ಮ ದೊಡ್ಡ ಸೊಸೆ.
ಹಾಂ ಹಾಂ.
ನನಗೂ ಗೊತ್ತಿಲ್ಲವ, ಕೇಳುನ್ ತಡಿ ನವೀನ ನವೀನ್ ಪಿಜ್ಜಾ ಅಂದ್ರೆ ಏನ ಅನ್ನಿ. ಪಿಜ್ಜಾ ಅಂದ್ರೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕಿ ಚಪಾತಿ ಮಾಡಿ ಕೊಡು ಅನ್ನೋಣ, ಚಲೋ ಇರ್ತೈತೇನಪ್ಪ
ಹಿಟ್ಟಾಕಿ ಕೊಡ್ತಾರೆ.
ಉತ್ತರ ಕರ್ನಾಟಕದಲ್ಲಿ ಅಪ್ಪಟ ತುಂಬ ಚೆನ್ನಾಗಿ ಹೇಳಿದ್ರು.
ಅದನ್ನು.
ಪಿಜ್ಜಾ ಅಂದ್ರೆ ಏನು? ಉಳ್ಳಾಗಡ್ಡಿ
ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಿಟ್ಟ
ದೊಣ್ಣೆ ಮೆಣಸಿನ್ಕಾಯಿ ದೊಣ್ಣೆ ಮೆಣಸಿನ್ಕಾಯಿ ತೊಟ್ಟಿರ್ತಾರ ಅಂದನು.
ಮೆಣಸಿನ್ಕಾಯಿ ಹಾಕ್ಬಿಟ್ಟು ಚಪಾತಿ ಥರ ತಟ್ಬಿಟ್ಟು ಕೊಡೋದು. ಹಾಂ
ಅದು ಏನಾರ ಯಾಕಿರ್ಲಿ ಈಕಿ ಚಂದಾಗ ಲಂಗ ದಾವಣಿ ಉಟ್ಕೊಂಬಂದಾಳ ಒಂದು ಕೊಡ್ಸು ಅಂತ ಅಂದೇನಿ ರೀ. ಒಂದು ನೂರು ರೂಪಾಯಿ ಕೊಡಿಸ್ಬೇಕಾದ್ರೆ ಅದ್ರಾಗ ಆರು ಮಂದಿ ಹೋಗಿದ್ವಿ ನಾವು. ಆರು ಜನ ರೀ, ಯಜಮಾನ್ರು ನಾನು ಆಕೆ.
ಹಾಂ ಹಾಂ.
ಅದು ಎರಡು ವರ್ಷ ಆದಮೇಲೆ ಎಲ್ಲರಿಗೂ ಒಂದೊಂದು ಪೀಸ್ ಬರಲಿಲ್ಲ.
ಹ್ಞೂ ಹ್ಞೂ.
ಆಕೆ ನೀನು ಪಿಜ್ಜಾ ತಿಂದು ಏನು ಅನ್ಸ್ ನನಗಂತೂ ಅತ್ತೆ ಇದೊಮ್ಮೆ ತಿಂದೀನಿ, ನಾ ಅಂತೂ ಒಟ್ಟ ತಿನ್ನಂಗಿಲ್ಲ. ಯಾಕಂದ್ರೆ ಚಪಾತಿಗೆ ಆಮ್ಲೆಟ್ ಹಚ್ಕೊಂಡು ತಿಂದ್ರೂ ಹೊಟ್ಟೆ ತುಂಬ್ತಿತ್ತು ಹಂಗೆ.
ತಿಂದೇ ಇಲ್ಲ. ನನ್ನ ಹೆಂಡತಿ ಬಂದ್ಮೇಲೆ ನೀವು ಸ್ವಲ್ಪ ಫ್ಯಾಷನ್
ಹಾಂ
ಮಾಡ್ರನ್ ಮಾಡ್ರನ್ ಆದರು ಮಾಡ್ರನ್
ಮಾಡರ್ನ್ ಆಗಿರೋದು.
ಆಕಿ ಬಂದ ಮೇಲೆನ ನಾವು ದೊಡ್ಡ ಹ್ಞೂ ಹ್ಞೂ ಹಾಂ ಮಾಲ್ಗಳು ಓಕೆ ಹೋಗಿ ಏನು ಬೇಕೆಲ್ಲ ತೊಗೋತೀವಿ.
ಆದರು ಒಂಚೂರು. ಮಾಲ್ ನೋಡಿದ್ರಾ? ಮಾಲ್ಗಳು ನೋಡಿದ್ರಿ? ಹಾಂ, ಓಕೆ, ನೋಡಿದ್ರಿಲ್ಲ. ಹಾಂ, ಓಕೆ.
ದೊಡ್ಡ ಸೊಸೆ ಜೋಡಿ ಸಣ್ಣ ಸೊಸೆ ಜೋಡಿ ಹೋಗಿರ್ತೇನೆ.
ಹಾಂ, ಹ್ಞೂ.
ಈಗ ಅವರು ಎಲ್ಲ ಚೇಂಜ್ ಆಗ್ಯಾರ, ಮೊದಲು ಹಂಗಿಲ್ಲ ರೀ ಈಗ.
ಅಲ್ಲ, ನೀವು ಚೇಂಜ್ ಆದ್ರಿ, ಮೇಕಪ್ ಗೀಕಪ್ ಮಾಡ್ಕೋತೀರಿ ಎಲ್ಲ?
ಏ ಅದೇನೂ ಇಲ್ಲ ರೀ ನಾವು.
ಅದು ಕ್ರೀಮ್ ಹಾಕೊಳ್ಳೋದು, ಬೇಸ್ ಹಾಕೊಳ್ಳೋದು, ಚೆನ್ನಾಗಿ ಏನೇನೋ ಮಾಡ್ಕೋತಾರೆ, ಏನು ಮಾಡಲ್ಲ?
ಹ್ಞೂ ಹ್ಞೂ ಏನೂ ಕೇಳಬೇಡ್ರಿ, ಏನು ಏನು ಕೇಳಬೇಡ್ರಿ, ಏನೂ ಇಲ್ಲ.
ಏನಿಲ್ಲ, ನಮ್ಮಮ್ಮ ಎಷ್ಟು ಕ್ಯೂಟ್ ಆಗೈತೆ ನೋಡಿ, ಕ್ಲೀನ್ ಫೇಸ್.
ಏನು ನಾವು ಯಾವತ್ತೂ ಮುಖಕ್ಕೆ ಸೋಪು ಸಿಗ್ತಿರ್ಲಿಲ್ಲ ರೀ.
ಹಾಂ, ಹಾಕ್ತೀರಿ ಅಷ್ಟೇ, ಬೇರೆ ಏನೂ ಇಲ್ಲ.
ಈಗ ಸೋಪ್ ತಂದು ಕೊಡ್ತಾರೆ, ಹಾಕಿ ಏನು ಇಲ್ಲ. ಅದಕ್ಕೆ ಜೀವನನ ಬೇರೆ ಇದು ಇದನ್ನು ಬೇರೆ ಅಂತಾರಲ್ಲ, ಹಂಗೆ ತಿಳ್ಕೊನ ಬ್ಯಾಡ್ದ್ರಿ ಯಾರು. ಯಾಕಂದ್ರೆ ನಮ್ಮ ಮಕ್ಕಳನ್ನ ನಮ್ಮ ಸೊಸ್ತ್ಯಾರನ್ನ ನಿಮ್ಮನ್ನೆಲ್ಲ ಇಷ್ಟಪಟ್ಟಾಗನ ಅವನ್ನೆಲ್ಲ ರೆಡಿ ಮಾಡಿರಿ, ನೀವೇ ತಿರುಗಿ ನೋಡ್ತೀರ ನಂಗೆ. ನಮ್ಮ ಮನ್ಯಾಗ ಅದನ್ನ ನಾ ಇದನ್ನ ಹೇಳ್ಕೊತ ಬಂದೀನಿ ರೀ ಇವ್ರಿಗೆ.
ಅದೊಂದು ಒಳ್ಳೆ ಬುನಾದಿ ಹಾಕ್ಕೊಟ್ಟಿದ್ದೀರಾ ಈ ಫ್ಯಾಮಿಲಿಗೆ.
ಹ್ಞೂ ಹ್ಞೂ
ಅರುಣ್, ಯಾಕೋ ಮಾತು ಕಡಿಮೆ ಆಗೋಯ್ತು ಅರುಣ್. ಅಮ್ಮ ಅಷ್ಟು ಅಷ್ಟು ಮಾತಾಡ್ತಿದ್ದಾರೆ.
ಇಲ್ಲ, ನನಗೆ ಅವ್ರ ಮಾ ನಮ್ಮಮ್ಮಂಗೆ ಸಿಗೋ ವೇದಿಕೆ ಫಸ್ಟ್ ಇದು. ಮಾತಾಡಲಿ, ನಾನೇ ದಿನಾ ಮಾತಾಡ್ತೀನಿ, ನಾನೇ ಮಾತಾಡೋ ಜಾಸ್ತಿ, ಮಾತಾಡೋಕೆ ಟೈಮೇ ಕೊಡಲ್ಲ. ಮಾತಾಡಲಿ ಅವ್ರು ಮಾತಾಡಲಿ ಅಂತಲೇ ಕೂತಿದ್ದೀನಿ.
ಬೈಯಲ್ವಾ ಅಮ್ಮ ಈಗ?
ಏ ಮನ್ಯಾಗ ಆದ್ರೂ ಅವನ ಸಿಟ್ಟಿಗೆ ಬರೋದ್ರಿ ನಮ್ಮ ಮ್ಯಾಲೆ.
ಏನು ಭಯ ಈಗ ಮನೇಲೂ ಭಯ ಇಲ್ಲ. ನಾನೇ ಬೈತೀನಿ ಎಲ್ಲರಿಗೂ, ಇನ್ನು ನಾನೇ ಬೈತೀನಿ ಎಲ್ಲರಿಗೂ.
ಹಾಂ,
ಸುಮ್ಕೊಂಡ್ರಿ ಬೇ, ಸುಮ್ಕೊಂಡ್ರೋ.
ಹ್ಞೂ
ನಮ್ಮ ಅಣ್ಣಂಗೂ ನಾನೇ ಬೈತೀನಿ, ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆ ಒಬ್ಳು ಬೈಸ್ಕೊಳ್ಳಲ್ಲ, ಎಲ್ಲರಿಗೂ ಹೊಡೆದಾಕ್ಬಿಡ್ತಾಳೆ.
ಓಕೆ. ಹ್ಞೂ.
ಮಿಕ್ಕಿದಾಗ ಎಲ್ಲರಿಗೂ ನಾನೇ ಬೈಯೋದು.
ಬೆಂಗಳೂರಿಗೆ ನೀವು ಬರೋದೇ ಅಪರೂಪ.
ಬಂದ ಮೇಲೆ ಏನೋ ನಾವು ಎಲ್ಲಮ್ಮ ದೇವಿಗೆ ಒಂದು ನಮಸ್ಕಾರ ಹಾಕ್ಬಿಡ್ತೀನಪ್ಪ.
ಅಮ್ಮಂದ ದೊಡ್ಡದು ರೀ ಇಷ್ಟಕ್ಕೆಲ್ಲ ಆಕಿನ ಕಾರಣ
ಯಾಕೆಂದರೆ ನಾವೊಂಚೂರು ಪುಣ್ಯ ಮಾಡಿದ್ವಿ ಅಂದರೆ ನಿಮ್ಮನ್ನೇ ಎದುರುಗಡೆ ಭೇಟಿ ಮಾಡೋಕ್ಕೆ ಸಿಕ್ತು ಮತ್ತು ನೀವು ನಮ್ಮ ಜ ಸ್ಟುಡಿಯೋಗೆ ಬಂದು ನಮ್ಮ ಫ್ಲೋರಲ್ಲಿ ಕೂತು ನಿಮ್ಮ ಜೊತೆ ಮಾತಾಡೋಕ್ಕೆ ಸಿಕ್ತು. ಬಹುಶಃ ಇವಾಗ ಅದು ಮಾತಾಡೋಕ್ಕಾಗಲಿಲ್ಲ ಅಂದರೆ ಇನ್ನು ಯಾವಾಗ ಆಗ್ತಿತ್ತೋ ನನಗೂ ಗೊತ್ತಿಲ್ಲ.
ಗೊತ್ತಿಲ್ಲ ರೀ. ನಾವು ಇವತ್ತಾಗಲೇ ಹೊಂಟಿದ್ದೀವಿ ರೀ, ನಾವು ಊರಿಗೆ ಅಲ್ಲಿಂದ ಬಂದೀವಿ, ಮಗನ ಸ್ಕೂಲ್ಗೆ ಹಾಕಿದೀವಿ ರೀ, ಎಲ್ಲ ಡ್ರೆಸ್ ಕೊಟ್ಟೇವು, ನಾಳೆಗೆ ಹೋಗೋಣ ನಾವು ರೆಡಿ ಆಗಿದ್ದೀವಿ.
ಕರೆಕ್ಟ್ ಅಲ್ವಾ ಅರುಣ? ಅರುಣ, ಸೊ ಮೊಮ್ಮಗನ ಸ್ಕೂಲ್ ಕಳ್ಸೋಕೆ ಬಂದ್ರಿ ನೀವು.
ಹಾಂ ಹಾಂ ರೀ, ಶೃಂಗೇರಿಯಿಂದ ಅವ್ನ ಸ್ಕೂಲಿಗೆ ಹಾಕಕ್ಕೆ ಬಂದೀವಿ.
Okay, very good,
ಖುಷಿ, ನನಗೂ ತುಂಬ ಖುಷಿ ಆಯ್ತು ನಾನು ನಿಮ್ಮ ನ್ಯೂಸ್ ಚಾನಲ್ಗೆ ಬಂದು. ನಂಗೆ ಆ್ಯಕ್ಚುಲಿ ನೀವು ತುಂಬ ದಿವಸದಿಂದ ಒಂದ್ಸಲ ಹೇಳಿದ್ರಿ ಬರಬೇಕು ಅರುಣ, ಬಟ್ ನಂಗೆ ಖುಷಿ ಆಗ್ಬಿಟ್ಟಿದ್ದೆ. ಸಿಕ್ ಸಿಕ್ಕವ್ರಿಗೆಲ್ಲ ಈ ಅವಕಾಶ ಸಿಗಲ್ಲ, ಇದೊಂದು ಈ ವೇದಿಕೆಯಲ್ಲಿ ಅಪರೂಪಕ್ಕೊಬ್ರಿಗೆ ಸಿಗೋದು. ಸೊ ಇಂಥ ಒಂದು ಒಳ್ಳೆ ವೇದಿಕೆಗೆ ನಾವಿಬ್ರು ಬಂದಿದ್ದೀವಿ ಅಂದರೆ ನಮ್ಗೆ ಅದೇ ಖುಷಿ.
ಅದಕ್ಕೆಲ್ಲ ಅಮ್ಮನ ಆಶೀರ್ವಾದ
ಅಮ್ಮನ ಆಶೀರ್ವಾದ.
thank you ಅಮ್ಮ. ಜೈ ಎಲ್ಲಮ್ಮ. ಖುಷಿ ಆಯಿತು ನನಗೆ. ಅಂಬಕ್ಕ ಆ್ಯಂಡ್ ಅರುಣ್ ಮತ್ತು ನಿಮ್ಮ ಇಡೀ ಕುಟುಂಬ
ಇನ್ನೊಂದು ನಿಮ್ಮದು ಟೈಟಲ್ ಇದೆ, ನ್ಯೂಸೋ ನ್ಯೂಸು ಇದ್ದಿದ್ದಿದ್ದ ಹಾಗೆ, ಅದೇ ಇಲ್ಲಿರೋದು.
ಇದ್ದದ್ದಿದ್ದಂಗೆ ನೀವು ಹೇಳಿದ್ರಿ.
ಅಷ್ಟು.
ನಾವು ಸೀರಿಯಸ್ಲಿ ಪ್ಲ್ಯಾನ್ ಹಾಕೊಂಬಂದಿದ್ವಿ, ಇದನ್ನೇ ಮಾತಾಡೋಣ ಇದನ್ನೇ ಮಾತಾಡೋಣ, ಅಳೋದು ಬೇಡ, ಕಷ್ಟ ಹೇಳೋದು ಬೇಡ.
ನನಗೆ ಭಯ ರೀ, ಏನಾರ ಮಾಡಾಗ ಹ್ಞೂ ಹಾಂ ಏನಾರ ಮಾತಾಡುವಾಗ ಏನಾರ ತಪ್ಪು ಮಾತಾಡ್ರಿ ಅಪ್ಪ, ಕಟ್ ಮಾಡಿಯಪ್ಪ, ಮಂದಿ ಏನಾರ ತಿಳ್ಕೊಂಡಾರ ಅಂತಿದ್ವಿ.
ನೀವೇನು ಸ್ಟಾರ್ಟ್ ಮಾಡಿದ್ರಿ ಅದೇ ಹೇಳೋದಲ್ಲ, ಕಲ್ಲನ್ನು ಕರಗಿಸುವಂಥ ಶಕ್ತಿ ಹರೀಶಿಗಿದೆ.
ಈಗ ನೀವು ಕಟ್ ಮಾಡೋದಲ್ಲ, ನಿಮ್ಮ ಮುಖ ನೋಡಿದ್ರೆ ಏನು ಮಾತಾಡಿದ್ರೂ ನಿಮ್ಗೆ ತೃಪ್ತಿ ಆಗುತ್ತೆ. ನಿಮ್ಮ ಕಣ್ಣು ನೋಡಿ ನಮ್ಗೆ ಅಷ್ಟು ಸಂತೋಷ ಆಗ್ತದೆ.
ಅಯ್ಯೋ, ನಾನು ಒಂದಷ್ಟು ಜೀವನದಲ್ಲಿ ಪುಣ್ಯ ಮಾಡಿದರೆ, ನಮ್ಮ ಅಪ್ಪ ಅಮ್ಮ ಒಂದಷ್ಟು ಒಳ್ಳೆ ಕೆಲಸ ಮಾಡಿದರೆ ನಂಗೆ ಅವಕಾಶ ಅಷ್ಟೇ ಇದು.
ಅದೇ ಅದೇ
ನಿಮ್ಮನ್ನು ಭೇಟಿ ಮಾಡೋಕ್ಕೆ ಸಾಧ್ಯ ಆಯಿತು. ನಾನಂತ ಹೇಳಿದ್ದೀನಿ, ನಿಮ್ಮ ಊರಿಗೆ ಬರ್ತೀನಿ, ನಿಮ್ಮ ಮನೆಗೆ ಬರ್ತೀನಿ, ನಾನು ಬರ್ತೀನಿ, ನಾನು ನಾನೇ ಹೋಗ್ಬಿಡ್ತೀನಿ, ಬರ್ತೀನಿ ನಾನು.
ಬರ್ರಿ ಬರ್ರಿ. ಇನ್ನು ಇನ್ನು ನಾನಕ್ಕೆ ಬಿಡೋದಿಲ್ಲ ರೀ, ನಾನು ಫೋನ್ ಹಚ್ಚಿ ಬರುತ್ತಾನ ಮನೆ ಗೃಹ ಪ್ರವೇಶ
ನಿಮ್ಮದು ನಿಮ್ಮ ನಿಮ್ಮ
ಇನ್ನೊಂದು, ನೀವು ನೀವು ಹೆಂಗೆ ಮಾಡ್ತಿದ್ದೀರಾ ಅಂದರೆ ನೀರಲ್ಲಿ ಚೆನ್ನಾಗಿರೋದನ್ನ ಎತ್ತಿ ಗಾಳ ಹಾಕಿ ಎಬ್ಬಿಸ್ತಿದ್ದೀರಾ.
ಹ್ಞೂ ರೀ.
ನಿಮ್ಮ ಕೆಲಸ ನೋಡಿ. ಅಂದರೆ ಇವಾಗ ನಮ್ಮಿಂದ ಕೆಲವೊಂದು ವಿಷಯಗಳು ಜನಗಳಿಗೆ ಮುಟ್ಟುತ್ತಾ, ಇಂಥವ್ರನ್ನ ಹುಡುಕುವಂಥ ಕೆಲಸ ನೀವು ಮಾಡ್ತಿದ್ದೀರಾ. ನಮ್ಮ ನ್ಯೂಸ್ ಚಾನಲ್ ಮಾಡ್ತಿದ್ಯಾ, ನಿಮ್ಮನ್ನೇ ಹಿಡ್ಕೊಂತೀವಿ.
ಅದೇ ನಿಮ್ಗೆ ಹೇಳ್ಬೇಕು ರೀ. ಈಗ ನಮಗೊಬ್ಬರು ಕೇಳ್ತಾರೆ, ಅಮ್ಮ ಈ ಮೊಬೈಲ್ನ್ಯಾಗ ನೀವು ಇಷ್ಟೆಲ್ಲ ಮಾತಾಡ್ತಿರಲ್ಲ, ನಿಮ್ಮ ಮಗ ಹೇಳ್ಕೊಡ್ತಾನೆ. ಇಲ್ಲಪ್ಪ, ನನ್ಗೆ ಯಾರೂ ಹೇಳ್ಕೊಡೋದು ಬೆಳಕಿಗೆ ತಂದವ್ರೆ ಅವ್ರು ರೀ.
ಹ್ಞೂ
ನಾವು ಹಿಂಗಿದ್ದೀವಿ, ಈಗ ಹೆಂಗೆ ಅದೀವಿ ಹಿಂಗೆ ಅದೀವಿ ರೀ. ನಮ್ಮ ತಂಗಿ ಅಂತಾಳೆ, ನೀ ಇಷ್ಟರ ಸುಧಾರಣೆ ಆದ್. ನಮ್ಮ ತಂಗಿ ಇದಕ್ಕಿನ ನೋಡ್ರದ ಕೆಲಸ ಮಾಡ್ತಾಳೆ ರೀ, ತೇಟ್ ಪೆದ್ದಿ ನಮ್ಮ ತಂಗಿ ರೀ. ಮಕ್ಕಳು ನಮ್ಮನ್ನು ಜನ್ರಿಗೆ ತೋರಿಸಿದ್ದ ಒಂದು ಇದು ರೀ.
ನೋಡಿ, ನೀವು ಅಂದರೆ ಏನೂ ಓದಿಲ್ಲ, ಏನೂ ಬರೆಯೋಕ್ಕೆ ಬರಲ್ಲ, ಏನೂ ಗೊತ್ತಿಲ್ಲ, ಆದರೆ ನಿಮ್ಮ ತಿಳುವಳಿಕೆ ಇದೆಯಲ್ಲ,
ಹಾಂ ಹಾಂ ಭಾಳ ಐತ್ರಿ ಅದು. ಇವ್ರಿಗೆ ಆಕೆ ಅದನ್ನು ಅವ್ರಿಗೆ ಆದರೂ ನಾ ಹೇಳ್ಕೊಟ್ಟೇನಿ, ಎಲ್ಲರೂ ಕಲಿಬೇಕು ರೀ.
ಅದು ಅದು ಜೀವನ ಕಲಿಸುತ್ತೆ. ಈ ನಿಮ್ಮ ತಿಳುವಳಿಕೆನೇ ಜೀವನ ಕಲಿಸಿರೋದಲ್ಲಮ್ಮ ನಿಮಗೆ.
ಹಾಂ, ನನಗೆ ಇನ್ನೊಂದು ಹೇಳ್ತೀನಿ ರೀ, ನೀವು ಅದು ನಿಮ್ಮ ಟೈಮ್ ಆತ ಏನೋ ಬೇಜಾರು ತಿಳ್ಕೊಬೇಡ್ರಿ.
ಇಲ್ಲ ಹೇಳಮ್ಮ ಕೊನೆಗೆ.
ನಮ್ಮ ತಾಯಿ, ನಾವು ಮಾಲಿಂಗ್ಪುರಕ್ಕೆ ಬಂದೀವಲ್ಲ ರೀ, ನಮ್ಮ ನಮ್ಮ ತಾಯಿ ಹೇಳ್ದಂಗೆ ನಾವು ನಡ್ಕೊಂಡೀವಿ ರೀ. ನಾವು ಅದನ್ನು ನಮ್ಮ ತಾಯಿ ನಮ್ಗೆ ಸರಿಯಾಗಿ ಕೊಟ್ಟಿಲ್ಲ ಅನ್ನೋದು ಅಷ್ಟೇ ಕರೆ ರೀ. ನಮ್ಮ ತಾಯಿ ಏನು ಹೇಳ್ತಾಳೆ, ದುನಿಯಾಕ್ಕೆ ದುಶ್ಮನ್ ಒಂದು ಪಿಕ್ಚರ್ ಬಂದಿತ್ತಂತ್ರಿ, ನಮ್ಮ ಅವ್ವಾರು ಕೊಲ್ಹಾಪುರದಾಗ ನೋಡಿದ್ಲಂತ. ಮೊದಲು ಮಕ್ಕಳು ಸಣ್ಣ ಸಣ್ಣ ತುಡುಗು ಮಾಡ್ಕೊಂಡು ತುಡುಗು ಮಾಡ್ಕೊಂಡು ತಂದು ಕೊಡ್ತಿದ್ರಂತ. ಆಮೇಲೆ ಒಂದು ದೊಡ್ಡದು ತಂದು ತುಡುಗು ಮಾಡಿ ತಂದು ಕೊಟ್ಟಂತ. ಮಗ ಇಷ್ಟು ದಿವಸ ತರ್ಲಾರ್ದು ಇವತ್ತು ತಂದು ಕೊಟ್ಟೆಪ್ಪ ಅಂತ ಹಿಡ್ಕೊಂಡ್ಲಂತ. ಅಷ್ಟರೊಳಗೆ ಪೊಲೀಸರು ಬಂದುಬಿಟ್ರು. ಅವಾಗ ಅವ ಅಂದಂತ, ಅಮ್ಮ ನನ್ನ ದುನಿಯಾಕೆ ದುಶ್ಮನ್ ಮಾಡಿಬಿಟ್ಟೆಲ್ಲಮ್ಮ ನೀನು, ನೀನು ಸಣ್ಣ ತು ಸಣ್ಣ ತಂದಾಗ ನಾನು ನೀನು ಬಿಟ್ಟಿದ್ದೆ ಅಂತ. ನಮ್ಗೆ ಅವೆಲ್ಲ ಮೈಂಡ್ನಾಗ ಅದು ಒಂದು ರೀ.
ಕರೆಕ್ಟ್.
ಆಮೇಲೆ ಇನ್ನೊಂದು ಕುಲ್ಮಿದೊಂದು ಪಿಕ್ಚರ್ದು ನಮ್ಗೆ ಹೇಳ್ತಿದ್ದ, ಕುಲ್ಮಿ ಕಸಾನಿ ಹೆಂಡ್ತಿನ ಒಬ್ರು ಇಷ್ಟಪಟ್ಟು ತೊಗೊಂಡು ನಾವು ಅಂಗಡ್ಯಾಗ ಯಾರನ್ನ ಜಾಸ್ತಿ ಹೊತ್ತು ಕುಂತಾರೆ, ನೀವು ಏನು ತಿಳ್ಕೊತಿರೋ, ನಾನು ಇದನ್ನು ಅಮ್ಮಗೆ ಹೇಳ್ದಂಗೆ ಜಾಸ್ತಿ ಹೊತ್ತು ಕುಂತ್ರಂದ್ರೆ ನಾನು ಅಂತಿದ್ನಿ, ಅಪ್ಪ ಗಿರಾಕಿ ಬರ್ತಾವೆ ಎದ್ದೇಳ್ರಿ ಅಂತಿದ್ದೆ. ನನ್ಗೆ ಆ ಭಯ. ನಾವು ಅಂಗಡ್ಯಾಗ
ಚಂದ ಇದ್ಲು
ಅರ್ಥ
ಕುಂತ್ರೆ ಹ್ಞೂ ಅವು
ನಮ್ಮಮ್ಮ.
ಆಯ್ತು, ಅರ್ಥ ಆಯ್ತು.
ಅವು ಎಲ್ಲ ನಾವು ಅದೇ ರೂಢಿ ಒಳಗೆ ಬಂದೀವಿ. ನಮ್ಮ ತಾಯಿ ಯಾರು ನೂರು ರೂಪಾಯಿ ಕೇಳಿದ್ರೆ ಏನು ಅವಾಗಿನ ನೂರು ರೂಪಾಯಿ ನಮ್ಮ ಸಲುವಾಗಿ ಬೇಕಾದ್ರೆ ಇಷ್ಟೆಲ್ಲ ಆಸ್ತಿ ಇತ್ತು, ಅವ್ರಿಗೂ ಗೊತ್ತಿಲ್ಲ ರೀ. ಇಷ್ಟೆಲ್ಲ ಕಳ್ಕೊಂಡು ನಮ್ಮಮ್ಮ ಆಸ್ತಿನೂ ಕಳ್ಕೊಂಡ್ಲು, ಮಕ್ಕಳನ್ನೂ ಕಳ್ಕೊಂಡ್ಲು. ಇದೊಂದು ಬಿಂದಿಗೆ ತೊಗೊಂಡು ಹೋಗಪ್ಪ, ಅಲ್ಲಿ ನೀರು ತುಂಬಿಡ್ತಾಳೆ ನಮ್ಮ ಮಗಳು, ನಮ್ಮ ಬಿಂದಿಗೆ ಇಟ್ಕೊಂಡು ನೂರು ರೂಪಾಯಿ ಕೊಡು ಅಂತಿದ್ದ. ಆ ಒಂದನ್ನು ನಾವು ಅವನ್ನೆಲ್ಲ ರೂಢಿ ಕಲ್ಕೊಂಡ್ಬಿಟ್ಟಿವಿ. ಹೀಗಾಗಿ ನಮ್ಗೆ ತಿಳುವಳಿಕೆ.
ನಿನ್ನ ಹತ್ರ ಇಲ್ಲ ಅಂತ ನಮ್ಮ ಮನೆಗೆ ಬರಬೇಡ, ನಮ್ಮ ಅಜ್ಜಿ ಹೇಳಿದ್ ನಮ್ಮಮ್ಮಗೆ.
ನಮ್ಮ ಕೊಡ ನಿಮ್ಮ ಅಂತೆಕ್ಕಿದ್ರೆ ನೀ ಬಂದು ನಮ್ಗೆ ನೂರು ರೂಪಾಯಿ ಕೇಳಂಗಿಲ್ಲ. ನಾವು ಹಂಗೆ ಹಂಗೆ ರೂಢಿ ಮಾಡ್ಕೊಂಡೀವಿ ರೀ. ಜನರು ನಮ್ಮನ್ನ ಅವಾಗ ಅರ್ಥ ಮಾಡ್ಕೊತಿದ್ದಿಲ್ಲ, ಏನೇನೋ ತಪ್ಪು ತಿಳ್ಕೊಂಡ್ರೆ. ತಪ್ಪು ತಿಳ್ಕೊಂಡಿದ್ದಕ್ಕೂ ಅದು ನಾವು ಮಂದಿ ಮ್ಯಾಗ ಹೇಳಂಗಿಲ್ಲ ರೀ. ನಮ್ಮ ಟೈಮ್
ಇವಾಗ ಇಷ್ಟಪಡ್ತಾರೆ.
ಈಗ ಹಾಂ ಈಗ ನಮ್ಮ ಟೈಮ್ ರೀ. ಅದಕ್ಕೆ ನಮಸ್ಕಾರ.
Thank you Ambakka, thank you, thank you Arun.
ನಮ್ಮಂಥ ನಮ್ಮನ್ನು ಕರೆಸಿದ್ದಕ್ಕೆ ನಾವು ನಿಮಗೆ thank you ಹೇಳ್ಬೇಕು.